ಸಾಮಾನ್ಯವಾಗಿ ವಿವಾದಗಳು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಪ್ರಿಯಾಂಕ್ ಖರ್ಗೆ ಅವರು ವಿವಾದಗಳನ್ನು ಹುಡ್ಕೊಂಡು ಹೋಗ್ತಾರೆ. ಅದರಲ್ಲೂ ಕೂಡ ಕೋಮುವಾದಂಥ ವಿಷಯವನ್ನ, ಜಾತ್ಯತೀತ ವಿಷಯವನ್ನ, ಇಲ್ಲದ್ರೆ ಸಾಮಾಜಿಕ ನ್ಯಾಯದ ವಿಷಯಗಳನ್ನು ಬರೆಯೋದು ಇನ್ನೂ ಕಷ್ಟ. ಅದರಲ್ಲೂ ಕೂಡ ಕೋಮುವಾದದ ವಿಷಯವನ್ನು ಒಬ್ಬ ಮುಸ್ಲಿಂ ಲೇಖಕ ಬರೆಯೋದು ಬಹಳ ಬಹಳ ಕಷ್ಟ. ಆ ಕೋಮುವಾದದ ವಿಷಯವನ್ನು ಮಂಗಳೂರು ದಕ್ಷಿಣ ಕನ್ನಡದ ಮುಸ್ಲಿಂ ಬರೆಯೋದು ಇನ್ನೂ ಕಷ್ಟ. ರಕ್ತದ ಕತೆಗಳನ್ನು ಯಾವತ್ತೂ ಕೂಡ ಕಣ್ಣೀರಿನ ಕತೆ ಹಿಂಬಾಲಿಸಿಕೊಂಡು ಹೋಗ್ತಾ ಇರುತ್ತೆ. ಕೋಮುವಾದದ ಕತೆ ಕೂಡ ಹಾಗೆ. ರಕ್ತ ಹರಿಸಿಕೊಂಡು ಸತ್ತವರಿಗೆ ಕೂಡ ತನಗೆ ಯಾಕೆ ರಕ್ತ ಹರಿಸಿದ್ರು ಎನ್ನುವುದು ಗೊತ್ತಿರುವುದಿಲ್ಲ. ರಕ್ತ ಅವರಿಂದ ಹರಿಸಿದವರಿಗೆ ಕೂಡ, ಕೊಂದವರಿಗೆ ಕೂಡ, ಸತ್ತವರಿಗೂ ಕೂಡ ಗೊತ್ತಿರುವುದಿಲ್ಲ, ಕೊಂದವರಿಗೆ ಕೂಡ ತಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿರುವುದಿಲ್ಲ. ನಾವು ರಕ್ತ ಹಂಚಿಕೊಂಡು ಬದುಕ ಬದುಕಿದವರಲ್ಲದೆ ಇದ್ರು ಕೂಡ ಸ್ನೇಹದ ರಕ್ತವನ್ನು ಹಂಚಿಕೊಂಡು ಬದುಕಿದ್ರು. ಇವತ್ತು ಆ ರಕ್ತ ಕೂಡ ಬೇರೆ ಕತೆಗಳನ್ನು ಹೇಳ್ತಾ ಇದೆ. ಅದಕ್ಕಾಗಿ ಈ ರಕ್ತ ಮತ್ತು ಕಣ್ಣೀರಿನ ಈ ಕತೆ ನೀವೆಲ್ಲರೂ ಓದ್ಬೇಕು. ಈ ನನಗೆ ಹೇಳ್ಬೋದೇನ, ಈ ಹೆಸರು ಕೊಟ್ಟವನು ಕೂಡ ನಾನು ರಕ್ತ ಕರಾವಳಿಯ ರಕ್ತ ಕಣ್ಣೀರು. ಸೆಕ್ಯುಲರ್ ಪಾರ್ಟಿಗಳ ಗೆಲುವಿನಲ್ಲಿ ಕೋಮುವಾದದ ಸೋಲಿದೆ, ಸೆಕ್ಯುಲರ್ ಪಾರ್ಟಿಗಳ ಸೋಲಿನಲ್ಲಿ ಕೋಮುವಾದದ ಗೆಲುವಿದೆ ಅಂತ ನಾವು ತಿಳ್ಕೊಂಡ್ರೆ ಕೋಮುವಾದದ ವಿರುದ್ಧದ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನೀವು ಕೋಮುವಾದವನ್ನ ಎದುರಿಸಲಿಕ್ಕೆ ಕೇವಲ ಚುನಾವಣಾ ರಾಜಕೀಯದ ಮೂಲಕ ಆಗುದಿಲ್ಲ, ಅದಕ್ಕೊಂದು ಸಾಂಸ್ಕೃತಿಕ ರಾಜಕೀಯವನ್ನು ನಾವು ಕಟ್ಟಬೇಕಾಗುತ್ತೆ. ಕೋಮುವಾದದ ಬಗ್ಗೆ ಮಾತಾಡುವಾಗ ನಾವು ಯಾವಾಗಲೂ ಹಿಂದೂ ಕೋಮುವಾದದ ಬಗ್ಗೆ ಮಾತಾಡ್ತೇವೆ. ತಕ್ಷಣ ನಮಗೆ ಎದುರುಗಡೆಯಿಂದ ಒಂದು ಬಾಣ ಬರುತ್ತೆ, ಮುಸ್ಲಿಂ ಕೋಮುವಾದದ ಬಗ್ಗೆ ನೀವು ಯಾಕೆ ಮಾತಾಡ್ತೀವಿ? ನಾವು ಪ್ರಗತಿಪರರು, ಜಾತ್ಯತೀತರು ಇಷ್ಟೊಂದು ಹತಾಶರಾಗಿದ್ದೇವೆ ಅಂದ್ರೆ ನಮ್ಗೆ ನಮ್ಮ ಸಂಖ್ಯೆ ಬಹಳ ಕಡಿಮೆ, ನಮ್ಮ ಸಂಖ್ಯಾಬಲವನ್ನು ವಿಸ್ತರಿಸಬೇಕೆನ್ನೋ ಉಮೇದಿನಲ್ಲಿರ್ತೇವೆ. ಅದರಿಂದ ನಾನು ಬಹಳ ಸರಿ ಹೇಳ್ತಾ ಇದ್ದೆ, ಅವನು ಇಪ್ಪತ್ತೈದು ವರ್ಷ ಸದಾವಸ್ಥೆಯಲ್ಲಿ ಹೇಳ್ತಾ ಇದ್ದವನು ಇಪ್ಪತ್ತಾರನೇ ವರ್ಷಕ್ಕೆ ಜೈ ಸಂವಿಧಾನ ಅಂತ ಹೇಳಿದ ಕೂಡಲೇ ನಾವು ಅವನನ್ನು ಒಳಗೆ ಸೇರಿಸಿ ಹೆಗಲೆಲ್ಲ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡಿದ್ವು. ಬಹಳ ಮಂದಿ ಚರ್ಚೆ ಆಗ್ತಾ ಇಲ್ಲ ಬಾಬಾ ಸಾಹೇಬರ ಹಿಂದೂ ಧರ್ಮ ಸುಧಾರಣೆ ಅಂದ್ರೆ ಏನು ಅಂತ ಕೇಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಅವರು ಹಿಂದೂ ಧರ್ಮದ ಸುಧಾರಣೆ ಕೆಲಸವನ್ನು ಏನು ಪ್ರಾರಂಭ ಮಾಡಿದ್ರು, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನು ಪ್ರೆಸೆಂಟ್ ಮಾಡುವವರೆಗೆ ಅವರದ್ದಿದ್ದದ್ದು ಉದ್ದೇಶ ಹಿಂದೂ ಧರ್ಮವನ್ನು ಸುಧಾರಣೆ ಮಾಡುವುದು. ವೇದಿಕೆಯಲ್ಲಿರುವ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರೇ, ಚಿಂತನಶೀಲ ನಟರಾಗಿರುವ ಕಿಶೋರ್ ಕುಮಾರ್ ಅವರೇ, ಗೆಳೆಯರು ಹೋರಾಟಗಾರರಾದ ಮುನೀರ್ ಕಾಟಿಪಳ್ಳ ಅವರೇ, ಅಕ್ಷದ ಹುಂಚದಕಟ್ಟೆ ಅವರೇ, ಈ ಪುಸ್ತಕದ ಲೇಖಕರಾದ ಇರ್ಷಾದ್ ಉಪ್ಪಿನಂಗಡಿ ಅವರೇ, ಮತ್ತು ಇಲ್ಲಿ ಸೇರಿರುವ ಎಲ್ಲ ಬಂಧುಗಳೇ, ನಾನು ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿದ್ದೆ ಬರೆದಿದ್ದೇನೆ. ಅದರಿಂದ ಮತ್ತೆ ಮಾತನಾಡುವ ಅವಶ್ಯಕತೆ ಇಲ್ಲ ಅಂತ ಇರ್ಷಾದ್ ಅವರಿಗೆ ಹೇಳಿದ್ರು ಕೂಡ ಮತ್ತೆ ನನ್ನನ್ನು ಕರೆದು ನಿಮ್ಮ ಎದುರು ನಿಲ್ಲಿಸಿದ್ದಾರೆ. ಇವರ ಮೊದಲ ಪುಸ್ತಕಕ್ಕೆ ಕೂಡ ನಾನೇ ಮುನ್ನುಡಿ ಬರೆದೆ. ಇವರ ಮದುವೆಯ ಪುರೋಹಿತ ಕೂಡ ನಾನೇ. ಅದರಿಂದ ಇರ್ಷಾದ್ ಒಂದು ರೀತಿ ನಮ್ಮ ಕುಟುಂಬದ ಸದಸ್ಯ, ಅವರ ಒತ್ತಾಯಕ್ಕೆ ಮಣಿದು ಈ ವೇದಿಕೆ ಹತ್ತಿದ್ದೇನೆ. ಪ್ರಿಯಾಂಕ್ ಖರ್ಗೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು ಅಂತ ಇರ್ಷಾದ್ ಅವರ ಬಯಕೆ ಆಗಿತ್ತು. ನನಗೂ ಹೇಳಿದ್ರು ಅವರು, ಒಂದು ಮಾತು ಹೇಳಿ ಸರ್ ಅಂತ. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ಹೇಳಿದೆ, ನೀವು ಬರಬೇಕು ಅಂತ. ಅದಕ್ಕೆ ಅವರು ಹೇಳಿದ್ರು, ಕರಾವಳಿಯ ಪುಸ್ತಕ ನಾನ್ಯಾಕೆ, ನಾನು ಹೇಗೆ ಹೇಗೆ ಬರೆದು ಹೇಗೆ ಸರಿಯಾಗುತ್ತೆ ಎನ್ನುವ ರೀತಿಯಲ್ಲಿ ಮಾತಾಡಿದ್ರು. ಅದರ ಅರ್ಥ ನಿಮ್ಮೂರಲ್ಲಿ ಯಾರು ಇಲ್ವೋ ಅಂತ. ನಿಮ್ಮನ್ನು ಯಾಕೆ ಒತ್ತಾಯ ಮಾಡಿದ್ದೇವೆ ಅಂದ್ರೆ, ನಮ್ಮೂರಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ಮಾತನಾಡಬಲ್ಲ ರಾಜಕಾರಣಿಗಳು ಇಲ್ಲ. ಇದು ಕೂಡ ಸತ್ಯ. ನಿಮ್ಮ ಪಕ್ಷದಲ್ಲೂ ಇಲ್ಲ, ಬೇರೆ ಪಕ್ಷದಲ್ಲೂ ಇಲ್ಲ. ಅದಕ್ಕಾಗಿ ಬಹುಶಃ ಇಡೀ ರಾಜ್ಯದಲ್ಲಿ ನಿಮ್ಗೆ ಈ ರೀತಿಯ ಒಂದು ಬೇಡಿಕೆ ಇದೆ. ಅಕ್ಷತ್ ಅವರು ಕೇಳಿದ್ರು. ಸಾಮಾನ್ಯವಾಗಿ ವಿವಾದಗಳು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಪ್ರಿಯಾಂಕ್ ಖರ್ಗೆ ಅವರು ವಿವಾದಗಳನ್ನು ಹುಡ್ಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಯಾರಾದರೂ ನಮ್ಮ ಮೈ ಮೇಲೆ ಬೀಳ್ತಾರೆ, ಇವರು ಮೈ ಮೇಲೆ ಎಳ್ಕೊಳ್ತಾರೆ. ನಾವು ಕೂಡ ಅಂಥದೇ ಕೆಟಗರಿಯವರು ಸ್ವಲ್ಪ. ಅದರಿಂದಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಮ್ಮೆ ಖಾಸಗಿಯಾಗಿ ಮಾತಾಡುವಾಗ ಹೇಳಿದರು, ನೀವೆಲ್ಲ ನನ್ನನ್ನು ಹುರಿದುಂಬಿಸಿ ಮುಂದಿನ ಚುನಾವಣೆಯಲ್ಲಿ ನಾನು ಆರಿಸಿ ಬರದಾಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅದು ಕೂಡ ಸತ್ಯ. ಲೋಕವಿರೋಧಿಯಾಗಿ, ಲೋಕವಿರೋಧಿ ಅಲ್ಲ, ಇಂಥ ಕೋಮುವಾದದ ವಿರುದ್ಧದ ಹೋರಾಟದಲ್ಲಿ ಬಹಳಷ್ಟು ಮಂದಿ ಸೋತು ಹೋಗಿದೆ ಹೆಚ್ಚು ಎನ್ನುವುದು ಕೂಡ ನಮ್ಮ ಮುಂದೆ ಇದೆ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮ ಪಕ್ಷದಲ್ಲಿ ಇಲ್ಲದಿದ್ದರೆ ನಿಮ್ಮ ಆತ್ಮೀಯರಲ್ಲಿ ಎಷ್ಟು ಮಂದಿ ನಿಮ್ಮ ಪರವಾಗಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಸೇರಿದವರು ಮಾತ್ರ ಅಲ್ಲ, ಹೊರಗೆ ಬಹಳ ದೊಡ್ಡ ಒಂದು ಸಮುದಾಯ ನಿಮ್ಮ ಪರವಾಗಿ ಇದೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸಿದೆ. ಅಂತ ಸಂದರ್ಭ ಬಂದ್ರೆ ನಾವೆಲ್ಲ ಬಂದು ನಿಮ್ಮ ಜೊತೆ ನಿಲ್ತೇವೆ ಎನ್ನುವುದನ್ನು ಕೂಡ ಎಲ್ಲರ ಪರವಾಗಿ ಕೂಡ ನಾನು ನಿಮ್ಮಲ್ಲಿ ಆಶ್ವಾಸನೆ ಕೊಡ್ತೇನೆ. ನಮ್ಮ ನಟರ ಪೈಕಿ ಕೂಡ ನಮಗೆ ಆಹ್ವಾನಿಸ್ಲಿಕ್ಕಿರೋದು ನಾಲ್ಕೈದು ಮಂದಿ ಇದ್ದಾರೆ. ಬಹಳ ಡಿಮಾಂಡ್ ಅಲ್ಲಿ ಪ್ರಕಾಶ್ ರೈ ಅವರು ಇರ್ತಾರೆ. ಅವ್ರು ಬಿಟ್ರೆ ನಮಗೆ ಕಿಶೋರ್ ಕುಮಾರ್, ಕಿಶೋರ್ ಅವರೇ ಇರೋದು ನಮಗೆ. ಆ ಅದರಿಂದ ಅವರನ್ನು ಕೂಡ ಕರೆಸ್ಬೇಕಂತ ಅವರ ಬಹಳ ದೊಡ್ಡ ಆಸೆ ಆಗಿತ್ತು ಇರ್ಷಾದ್ ಅವರದ್ದು. ಅವ್ರು ಬಹಳ ಬೆನ್ನತ್ತಿ ಬಹುಶಃ ಅವರ ಎಲ್ಲ ಕೆಲಸಗಳ ನಡುವೆ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಜೊತೆಗೆ ಇರ್ಬೇಕಂತ ಬಂದಿದ್ದಾರೆ. ಅವರ ಜೊತೆನೂ ಕೂಡ ನಾವಿರ್ತೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನನ್ ನಾನು ಮುನ್ನುಡಿ ಬರೆದ ನಂತರ ನನ್ಗೆ ಹೇಳಿದೆ ಅವರಿಗೆ, ನಾನು ಎರಡು ಮುನ್ನುಡಿ ಬರೆದಿದ್ದೇನೆ, ಮತ್ತೆ ಯಾಕೆ ಬರಬೇಕು ನಿಮಗೆ. ಇರ್ಷಾದ್ ಅವರನ್ನ ನೀವು ಈ ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಲೇಖಕನಾಗೋದು, ಬರಹಗಾರನಾಗೋದು ಬಹಳ ಕಷ್ಟದ ಕೆಲಸ. ಅದರಲ್ಲೂ ಕೂಡ ಕೋಮುವಾದಂಥ ವಿಷಯವನ್ನ, ಜಾತ್ಯತೀತ ವಿಷಯವನ್ನ, ಇಲ್ಲದ್ರೆ ಸಾಮಾಜಿಕ ನ್ಯಾಯದ ವಿಷಯಗಳನ್ನು ಬರೆಯೋದು ಇನ್ನೂ ಕಷ್ಟ. ಅದರಲ್ಲೂ ಕೂಡ ಕೋಮುವಾದದ ವಿಷಯವನ್ನು ಒಬ್ಬ ಮುಸ್ಲಿಂ ಲೇಖಕ ಬರೆಯೋದು ಬಹಳ ಬಹಳ ಕಷ್ಟ. ಆ ಕೋಮುವಾದದ ವಿಷಯವನ್ನು ಮಂಗಳೂರು ದಕ್ಷಿಣ ಕನ್ನಡದ ಮುಸ್ಲಿಂ ಬರೆಯೋದು ಇನ್ನೂ ಕಷ್ಟ. ಅಂತ ದೊಡ್ಡ ಕಷ್ಟದ ಕೆಲಸವನ್ನು ಅವರು ಎತ್ಕೊಂಡು ಮಾಡಿದ್ದಾರೆ. ನೋಡಿದರೆ ನಮಗೆ ಒಂದು ದೊಡ್ಡ ಚಾಕ್ಲೇಟ್ ಹೀರೋ ತರ ಕಾಣ್ತಾರೆ. ಅವರಿಗೆ ಐವತ್ತಾರು ಇಂಚಿನ ಎದೆ ಏನಿಲ್ಲ. ಆದರೆ ನನಗೆ ಬಹಳ ಸರಿ ಆಶ್ಚರ್ಯ ಆಗುತ್ತೆ, ಇಂಥವರಲ್ಲಿ ಆ ಶಕ್ತಿ ಎಲ್ಲಿಂದ ಬರುತ್ತೆ? ಸಮಾಜದ ಮೇಲಿನ ಕಾಳಜಿ, ಒಂದು ಸೈದ್ಧಾಂತಿಕ ಬದ್ಧತೆ ಮತ್ತು ಪ್ರಾಮಾಣಿಕತೆ, ಅದು ಐವತ್ತಾರು ಇಂಚಿನ ಎದೆ ಬೇಕಾಗಿಲ್ಲ. ಅದು ಒಳಗಡೆ ಇದ್ರೆ ಆ ನೈತಿಕತೆ ನಿಮಗೊಂದು ಶಕ್ತಿಯನ್ನು ಕೊಡುತ್ತೆ. ಅಂತ ನೈತಿಕ ಶಕ್ತಿ ಬಹುಶಃ ಇರ್ಷಾದ್ ಅವರಿಗಿದೆ ಅನ್ನೋ ಕಾರಣಕ್ಕಾಗಿ ಇದನ್ನು ಹುಡ್ಕೊಂಡು ಮಾಡಿದ್ದಾರೆ. ಈ ಪುಸ್ತಕದ ಬಗ್ಗೆ ನೀವು ಓದಿ, ನಾನು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಅದರ ನಂತರ ನಾನು ಹೇಳಬೇಕಾಗಿರುವುದನ್ನು ಕೂಡ ನಾನು ಮುನ್ನುಡಿಯಲ್ಲಿ ಹೇಳಿದ್ದೇನೆ. ಸಾಮಾನ್ಯವಾಗಿ ಈ ಈ ರೀತಿಯ ಅಪರಾಧಗಳ ಬಗ್ಗೆ ಬರಹಗಳಲ್ಲಿ ರಕ್ತ ಮಾತ್ರ ಇರುತ್ತೆ, ಕಣ್ಣೀರು ಇರುವುದಿಲ್ಲ. ಆಮೇಲೆ ಅದನ್ನ ಅಷ್ಟು ರೋಚಕವಾಗಿ ಬರೀಲಿಕ್ಕೆ ಹೋಗ್ತಾರೆ. ಇವತ್ತು ಅಪರಾಧ ಸಂಬಂಧ ಬರಹಗಳನ್ನು ನೀವು ನೋಡಿದ್ರೆ ಕಾಣುತ್ತೆ. ರಕ್ತದ ಕತೆಗಳನ್ನು ಯಾವತ್ತೂ ಕೂಡ ಕಣ್ಣೀರಿನ ಕತೆ ಹಿಂಬಾಲಿಸಿಕೊಂಡು ಹೋಗ್ತಾ ಇರುತ್ತೆ. ಕೋಮುವಾದದ ಕತೆ ಕೂಡ ಹಾಗೆ. ರಕ್ತ ಹರಿಸಿಕೊಂಡು ಸತ್ತವರಿಗೆ ಕೂಡ ತಮಗೆ ಯಾಕೆ ರಕ್ತ ಹರಿಸಿದ್ರು ಎನ್ನುವುದು ಗೊತ್ತಿರುವುದಿಲ್ಲ. ರಕ್ತ ಅವರಿಂದ ಹರಿಸಿದವರಿಗೆ ಕೂಡ, ಕೊಂದವರಿಗೆ ಕೂಡ, ಸತ್ತವರಿಗೂ ಕೂಡ ಗೊತ್ತಿರುವುದಿಲ್ಲ, ಕೊಂದವರಿಗೆ ಕೂಡ ತಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿರುವುದಿಲ್ಲ. ಇದರಲ್ಲಿ ಹದಿಮೂರು ಜನರ ಹತ್ಯೆಯ ಪ್ರಕರಣ ಇದೆ. ಅದರಲ್ಲಿ ಮೂವರು ಬಿಟ್ರೆ ಉಳಿದವರೆಲ್ಲರೂ ಅಮಾಯಕರು. ಅಂದ್ರೆ ಯಾವುದೇ ಒಂದು ಕೋಮುದ, ಒಂದು ಧರ್ಮದ, ಇಲ್ಲದ್ರೆ ಸಂಘ ಸಂಸ್ಥೆಯ ಸದಸ್ಯರಲ್ಲ ಅವರು. ಅವರಿಗೂ ಕೋಮುವಾದಕ್ಕೂ ಸಂಬಂಧ ಏನಿಲ್ಲ. ಹತ್ತು ಹತ್ತು ಮಂದಿ ಸತ್ತವರು. ಆದರೂ ಅವರು ಅವರನ್ನ ಹತ್ಯೆ ಮಾಡಲಾಗ್ತಾ ಇದೆ. ಯಾಕೆಂದ್ರೆ ಹತ್ಯೆ ಮಾಡುವವರಿಗೆ ಅವ್ರು ಯಾರು ಎನ್ನುವುದು ಮುಖ್ಯ ಅಲ್ಲ, ಅವರಿಗೆ ಒಂದು ತಲೆ ಬೇಕು, ಆ ತಲೆಯನ್ನು ತುಂಡರಿಸು. ಅದರಿಂದ ಇಡೀ ಕೋಮುವಾದದ ಇತಿಹಾಸವನ್ನು ನೀವು ಕರ್ನಾ ದಕ್ಷಿಣ ಕನ್ನಡಕ್ಕೆ ಸೀಮಿತವಾಗಿ ಇಟ್ಟುಕೊಂಡ್ರೆ ನೀವು ನೋಡುದಿದ್ರೆ ಬಹುಶಃ ಎಲ್ಲಾ ಘಟನೆಗಳಲ್ಲಿ ಇಂಥದ್ದೊಂದು ನೆರೇಟಿವ್ ಅನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇದೆ. ನಾನು ದಕ್ಷಿಣ ಕನ್ನಡದವನು, ನಾನು ಅದರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಬಹಳ ಮಾತಾಡಿಬಿಟ್ಟು.
ನಾನು ನನ್ನ ನನ್ನ ಬಾಲ್ಯದ ದಿನಗಳಲ್ಲಿ ಬಹಳ ಕಣ್ಣೀರುಗಳನ್ನು ನೋಡಿದೆನು. ಬಹುಶಃ ಅದೆಲ್ಲವೂ ಕೂಡ ಸಂತೋಷದ ಕಣ್ಣೀರು. ಯಾಕೆಂದ್ರೆ ಅಲ್ಲಿ ಅಂತ ಸಾಧನೆಗಳು ಮಾಡಿದವರು ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಇದೆಯಲ್ಲ, ಅದು ಸರ್ಕಾರದ ಮೇಲೆ ಅವಲಂಬಿತವಾಗಿರುವುದಲ್ಲ. ಅಲ್ಲಿ ಒಂದು ಮನಿ ಆರ್ಡರ್ ಇಕಾನಮಿ ಇದೆ. ನಾನು ನನ್ನ ಊರಿನ ಕಥೆ ಹೇಳೋದಿದ್ರೆ, ಬಹುಶಃ ಎಪ್ಪತ್ತರ ದಶಕದಲ್ಲಿ ನನ್ನ ಊರಿನಲ್ಲಿ ಒಂದು ನೂರು ಮನೆಗಳಿರುವ ನನ್ನ ಊರಲ್ಲಿ ಒಂದೆರಡು ಮಾತ್ರ ಹಂಚಿನ ಮನೆ ಇತ್ತು, ಉಳಿದೆಲ್ಲವೂ ಹುಲ್ಲು ಚಾವಣಿ ಮನೆಯಾಗಿತ್ತು, ನಮ್ಮ ಮನೆ ಸೇರಿ. ಆದ್ರೆ ಇವತ್ತು ಒಂದು ಐವತ್ತು ಐವತ್ತೈದು ವರ್ಷಗಳ ನಂತರ ನೋಡಿದ್ರೆ ಒಂದೆರಡು ಹಂಚಿನ ಮನೆ ಬಿಟ್ರೆ ಉಳಿದೆಲ್ಲವೂ ತಾರಸಿ ಮನೆಗಳಾಗಿದೆ. ಅಷ್ಟೊಂದು ಆರ್ಥಿಕವಾಗಿ ಅಲ್ಲಿ ಅಭಿವೃದ್ಧಿ ಆಗಿದೆ. ಆ ಅಭಿವೃದ್ಧಿಯ ಹಿಂದೆ ಒಂದು ಬಹಳ ದೊಡ್ಡ ಸಾಧಕರ ಕಥೆ ಇದೆ. ಪ್ರತಿಯೊಬ್ಬ ಊರು ಬಿಟ್ಟು ಹೊರಗೆ ಹೋದವನು ದುಡಿದು ಬಂದು ಅವನು ಮನೆ ಕಟ್ಟಿದ್ದಾನೆ, ತಂಗ ಅಕ್ಕ ತಂಗಿಯರಿಗೆ ಮದುವೆ ಮಾಡಿದ್ದಾನೆ, ತಮ್ಮಂದಿರನ್ನು ಓದಿಸಿದ್ದಾನೆ, ತಂದೆ ತಾಯಿಗೆ ಔಷಧಿ ಕೊಡಿಸಿದ್ದಾನೆ, ಅವರನ್ನು ಅವರನ್ನು ನೋಡ್ಕೊಂಡಿದ್ದಾನೆ. ಇಂಥ ಪ್ರತಿಯೊಂದು ಸಾಧನೆ ಮಾಡಿದಾಗ ಅಪ್ಪ ಅಮ್ಮ ಕಣ್ಣೀರು ಹಾಕಿರುವುದನ್ನು ನೋಡಿ, ಅದು ದುಃಖದ ಕಣ್ಣೀರಲ್ಲ, ಅದು ಸಂತೋಷದ ಕಣ್ಣೀರು. ತನ್ನ ಮಕ್ಕಳ ಸಾಧನೆಯ ಬಗ್ಗೆ ಖುಷಿಪಟ್ಟು ಹರಿಸಿದ ಕಣ್ಣೀರು. ಇಂಥ ಕಣ್ಣೀರಿನ ಕಥೆಗಳನ್ನು ನಾನು ನೋಡಿದೆ. ಆದರೆ ಇವತ್ತು ಅದೇ ಊರಲ್ಲಿ ಅದೇ ಹಂತದಲ್ಲಿ ಈ ಮನೆಯಲ್ಲಿ ಸಾವು ನಡೆದಾಗ ಈ ರೀತಿಯ ಕೋಮು ಗಲಭೆಗೆ ಈಡಾಗಿ ಸತ್ತವರ ಮನೆಯವರು ಕಣ್ಣೀರಾಗ್ತಾರೆ. ಅದು ಸಂತೋಷದ ಕಣ್ಣೀರಲ್ಲ, ಅದು ದುಃಖದ ಕಣ್ಣೀರು. ನಮ್ಮಲ್ಲಿ ರಕ್ತದ ಕಥೆಗಳು ಇದೆ. ನಾವೆಲ್ಲ ರಕ್ತ ಹಂಚಿಕೊಂಡು ಹುಟ್ಟಿದವರಲ್ಲ. ನಮ್ಮ ಎಲ್ಲ ಇಡೀ ದಕ್ಷಿಣ ಕನ್ನಡವನ್ನ ಮುಸ್ಲಿಮರು, ಕ್ರಿಶ್ಚಿಯನ್ರು, ಹಿಂದೂಗಳು ಕೂಡಿ ಕಟ್ಟಿದ್ವಿ. ನಾವು ರಕ್ತ ಹಂಚಿಕೊಂಡು ಬದುಕ ಬದುಕಿದವರಲ್ಲದೆ ಇದ್ರು ಕೂಡ ಸ್ನೇಹದ ರಕ್ತವನ್ನು ಹಂಚಿಕೊಂಡು ಬದುಕಿದ್ವಿ. ಇವತ್ತು ಆ ರಕ್ತ ಕೂಡ ಬೇರೆ ಕಥೆಗಳನ್ನು ಹೇಳ್ತಾರೆ. ಅದಕ್ಕಾಗಿ ಈ ರಕ್ತ ಮತ್ತು ಕಣ್ಣೀರಿನ ಈ ಕತೆ ನೀವೆಲ್ಲರೂ ಓದ್ಬೇಕು. ಈ ನನಗೆ ಹೇಳ್ಬೋದೇನ, ಈ ಹೆಸರು ಕೊಟ್ಟವನು ಕೂಡ ನಾನು ರಕ್ತ ಕರಾವಳಿಯ ರಕ್ತ ಕಣ್ಣೀರು. ಅದರಿಂದ ದಯವಿಟ್ಟು ಈ ಪುಸ್ತಕವನ್ನು ನೀವು ಓದಿ ನಮ್ಮ ದಕ್ಷಿಣ ಕನ್ನಡವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಇದರಿಂದ ಸಾಧ್ಯ ಆಗ್ಬೋದು ಅಂತ ಹೇಳಿ. ನಾನು ಬಹಳ ಹೊತ್ತು ತಗೊಳ್ಳೋದಿಲ್ಲ, ಸಚಿವರಿದ್ದಾರೆ. ನಾನು ಈ ಪುಸ್ತಕವನ್ನು ಬಿಟ್ಟು ನಾನು ಆಗಲೇ ನನ್ನ ಫೇಸ್ಬುಕ್ ಪೋಸ್ಟಲ್ಲಿ ಒಂದು ಹಾಕಿದ್ದೆ, ನಾನೊಂದು ಬ್ರೇಕಿಂಗ್ ನ್ಯೂಸ್ ಕೊಡ್ತೇನೆ ಅಂತ. ಬಹಳ ಮಂದಿ ತಮಾಷೆಗೆ ಹಾಕಿದ್ದೆ, ಬ್ರೇಕಿಂಗ್ ನ್ಯೂಸ್ ಏನೆಲ್ಲ. ಇತ್ತೀಚೆಗೆ ಮುನೀರ್ ಕಾಟಿಪಳ್ಳ ಮತ್ತು ನನ್ನ ನಡುವೆ ಕಮ್ಯುನಿಸ್ಟ್ರಿಗೆ ಸಂಬಂಧಿಸಿದಾಗೆ ಒಂದಷ್ಟು ವಾದ ವಿವಾದಗಳಾಗಿತ್ತು. ನಾನು ಕೇರಳದ ಕಮ್ಯುನಿಸ್ಟರ ಬಗ್ಗೆ ಬರೆದೆ. ಏನೇ ಇದ್ರೂ ಕೂಡ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ನಾನು ಮತ್ತು ಮುನೀರ್ ಹಿಂದೆ ಕೂಡ ಸ್ನೇಹಿತರು, ಇಂದು ಕೂಡ ಸ್ನೇಹಿತರು, ಮುಂದೆ ಕೂಡ ನಾವು ಬದುಕಿರುವವರೆಗೆ ಸ್ನೇಹಿತರೇ ಹೌದು. ಇದೇ ಬ್ರೇಕಿಂಗ್.
ಆದ್ರೆ ನನಗೆ ಗೊತ್ತು, ಈ ಮಿತ್ರತ್ವದ ಹೇಳಿಕೆ ಬ್ರೇಕಿಂಗ್ ನ್ಯೂಸ್ ಆಗೋದಿಲ್ಲ, ಶತ್ರುತ್ವದ ಹೇಳಿಕೆಗಳು ಬ್ರೇಕಿಂಗ್ ನ್ಯೂಸ್ ಆಗುತ್ತೆ ಅನ್ನೋದು ಗೊತ್ತು. ಅದೇ ಈ ಪುಸ್ತಕವನ್ನು ಕೂಡ ಪುಸ್ತಕ ಕೂಡ ಕಥೆ ಹೇಳುತ್ತೆ. ನಾನು ಈ ಸಂದರ್ಭದಲ್ಲಿ ಎರಡು ಮೂರು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟು ನನ್ನ ಮಾತು ಮುಗಿಸ್ತೇನೆ. ಮೊದಲನೆಯದು, ಕೋಮುವಾದದ ವಿರುದ್ಧದ ಹೋರಾಟ ಇದೆಯಲ್ಲ, ಅದು ಕರಾವಳಿಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಕೂಡ ವಿಫಲವಾಗಿದೆ ಎನ್ನುವುದು ನನ್ನ ನನ್ನ ಅಭಿಪ್ರಾಯ. ಅದು ವಿಫಲವಾಗಿದೆ. ಅದಕ್ಕೆ ಕಾರಣಗಳನ್ನ ಆ ವೈ ಆ ವೈಫಲ್ಯದ ಹೆಣವನ್ನು ಮುಂದಿಟ್ಟುಕೊಂಡು ರೋಧಿಸುವುದರಲ್ಲಿ ಏನು ಅರ್ಥ ಇಲ್ಲ. ಅದನ್ನು ಸುಟ್ಟು ಹಾಕಿ ಅದರ ಬೂದಿಯಲ್ಲಿ ಹೊಸ ಆಲೋಚನೆಗಳನ್ನ, ಹೊಸ ಕಾರ್ಯತಂತ್ರಗಳನ್ನು ರೂಪಿಸಿಕೊಳ್ಳುವ ಅಗತ್ಯ ಇದೆ. ಇದು ವಿಫಲ ಆಗಲಿಕ್ಕೆ ಮೊದಲನೇ ಕಾರಣ ಏನಂದ್ರೆ, ನಾವಿದನ್ನ ಒಂದು ರಾಜಕೀಯ ದೃಷ್ಟಿಯಿಂದ ನೋಡುವುದು. ಸೆಕ್ಯುಲರ್ ಪಾರ್ಟಿಗಳ ಗೆಲುವಿನಲ್ಲಿ ಕೋಮುವಾದದ ಸೋಲಿದೆ, ಸೆಕ್ಯುಲರ್ ಪಾರ್ಟಿಗಳ ಸೋಲಿನಲ್ಲಿ ಕೋಮುವಾದದ ಗೆಲುವಿದೆ ಅಂತ ನಾವು ತಿಳ್ಕೊಂಡ್ರೆ ಕೋಮುವಾದದ ವಿರುದ್ಧದ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಕರಾವಳಿಯ ಎರಡ್ ಸಾವಿರದ ಹದಿಮೂರರಲ್ಲಿ ಇಲೆಕ್ಷನ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರಗಳಲ್ಲಿ congress ಗೆದ್ದಿತ್ತು. ಅದರಲ್ಲಿ ನಾಲ್ವರು ಅಲ್ಪಸಂಖ್ಯಾತರು, ಇಬ್ಬರು ಮುಸ್ಲಿಮರು, ಒಬ್ಬರು ಕ್ರಿಶ್ಚಿಯನ್ರು, ಒಬ್ಬರು ಜೈನ್. ಅದರ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಾಗಿದೆ ಅನ್ನೋದು ನಮ್ಮ ಮುಂದೆ ಇದೆ. ಅಂದ್ರೆ ಅಲ್ಲಿ ಇವತ್ತು ಗೆದ್ದವರು ಮತ್ತು ಸೋತವರ ನಡುವೆ ಸೈದ್ಧಾಂತಿಕವಾದ ಏನು ವ್ಯತ್ಯಾಸಗಳಿಲ್ಲ. ಈ ಕೋಮುವಾದದ ವೈರಸ್ ಇದೆ ಅಲ್ಲ, ಅದು ಒಂಥರ ಕ್ಯಾನ್ಸರ್ ಸೆಲ್ ಇದೆ. ಕ್ಯಾನ್ಸರ್ ಸೆಲ್ಗಳು, ಕ್ಯಾನ್ಸರ್ಗೆ ಇವತ್ತಿಗೂ ಕೂಡ ಔಷಧಿ ಇಲ್ಲ. ಯಾರಾದ್ರೂ ಗುಣಮುಖರಾಗಿದ್ರು ಕೂಡ ಅವರ ಒಳಗಡೆ ಅದು ತಲೆ ಅಡಿಗೆ ಹಾಕೊಂಡು ಇದ್ದಿರುತ್ತೆ. ನೀವು ಯಾವ ಕಿಮೊಥೆರಪಿ, ರೇಡಿಯಾಲಜಿ ಕೊಟ್ಟರು ಅವನ ಒಳಗಡೆ ಇರುತ್ತೆ. ಅವನ ಇಮ್ಯುನಿಟಿ ಕಡಿಮೆ ಆದಾಗ ಅದು ತಲೆ ಎತ್ತುತ್ತೆ. ಕೋಮುವಾದ ಕೂಡ ಹಾಗೆ, ಪ್ರತಿರೋಧ ಎದುರಾದಾಗ ಸ್ವಲ್ಪ ತಲೆ ಅಡಿಕೆ ಹಾಕೊಂಡು ಇರುತ್ತೆ, ಮತ್ತೆ ಅದು ಎದ್ದು ನಿಲ್ಲುತ್ತೆ. ಅದರಿಂದ ಒಂದು ಪಕ್ಷದ ಸೋಲಿನಲ್ಲಿ, ಒಂದು ಪಕ್ಷದ ಗೆಲುವಿನಲ್ಲಿ ಕೋಮುವಾದದ ಸೋಲು ಗೆಲುವಿದೆ ಅಂತ ನಾವು ತಿಳ್ಕೊಂಡು ಮುಂದುವರಿದ್ರೆ ಕೋಮುವಾದದ ವಿರುದ್ಧದ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಆಗುತ್ತೆ. ಎರಡನೇದು, ನೀವು ಕೋಮುವಾದವನ್ನ ಎದುರಿಸಲಿಕ್ಕೆ ಕೇವಲ ಚುನಾವಣಾ ರಾಜಕೀಯದ ಮೂಲಕ ಆಗುದಿಲ್ಲ, ಅದಕ್ಕೊಂದು ಸಾಂಸ್ಕೃತಿಕ ರಾಜಕೀಯವನ್ನು ನಾವು ಕಟ್ಟಬೇಕಾಗುತ್ತೆ. ಇದನ್ನು ಬಹಳ ಹೇಳ್ಕೊಳ್ತೇ ಬರ್ತಾ ಇದೆ. ನಾನು ದಕ್ಷಿಣ ಕನ್ನಡ ಸೀಮಿತವಾಗಿ ಹೇಳುವುದಿದ್ರು ಕೂಡ ನಮ್ಮಲ್ಲಿರುವ ಒಂದು ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಆ ಬೇರೆ ಬೇರೆ ಪ್ರಕಾರಗಳೇನಿದೆ ಅವು ಎಲ್ಲವೂ ಕೂಡ, ಉದಾಹರಣೆಗೆ ಯಕ್ಷಗಾನ ಇರಲಿ, ಕೋಲಗಳಿರ್ಲಿ, ಕಂಬಳಗಳಿರ್ಲಿ, ಎಲ್ಲವೂ ಕೂಡ ಇವತ್ತು ಕೋಮುವಾದಿಗಳ ಕೈಗಳಲ್ಲಿ ಒಂದು ಹತಾರ ಆಗಿದೆ. ಅದನ್ನು ಬಳಸ್ಕೊಂಡೇ ನಮ್ಮ ವಿರುದ್ಧ ಅವರು ಪ್ರಯೋಗ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಸಾಂಸ್ಕೃತಿಕ ರಾಜಕಾರಣವನ್ನ ಮತ್ತೆ ಮುರಿದು ಕಟ್ಟುವ ಒಂದು ಪ್ರಯತ್ನವನ್ನು ನಾವು ಮಾಡಲೇಬೇಕಾಗತ್ತೆ. ಇಲ್ಲದಿದ್ರೆ ಕೋಮುವಾದವನ್ನು ಎದುರಿಸಲಿಕ್ಕೆ ಆಗುದಿಲ್ಲ. ನನಗೆ ಒಬ್ಬರು ಡೆಲ್ಲಿಯಿಂದ ಒಬ್ಬರು ಇಂಗ್ಲಿಷ್ ಪತ್ರಕರ್ತರು ಒಮ್ಮೆ ಕೇಳಿದ್ರು, ಇತ್ತೀಚಿನ ದಿನಗಳಲ್ಲಿ ಕೋಮುವಾದದ ವಿರುದ್ಧದ ದನಿ ಇರುವ ಯಾವ ಕನ್ನಡದಲ್ಲಿ ಕಾ ಕತೆ, ಕಾದಂಬರಿ, ಸಿನಿಮಾಗಳು ಬಂದಿವೆ ಅಂತ ಕೇಳಿ. ನಾನು ಸುಮ್ಮನೆ ಯೋಚನೆ ಮಾಡಿದ್ರೆ ನನಗೆ ಹೆಚ್ಚು ಹೊಳೆಯಲಿಲ್ಲ. ಯಾವ ಬಿ ಸುರೇಶ್ ಇಂಥವ್ರು ಮಾಡಿದ ಒಂದೆರಡು ಸಿನಿಮಾಗಳನ್ನು ಬಿಟ್ಟರೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಕೋಮುವಾದ ಅಂತ ಒಂದು ಈಗ ಅಸ್ಪೃಶ್ಯತೆ ವಿರುದ್ಧ, ಅಸಮಾನತೆ ವಿರುದ್ಧ ಬಹಳಷ್ಟು ಕೃತಿಗಳು ಬಂದಿವೆ. ಆದರೆ ಕೋಮುವಾದದ ವಿರುದ್ಧದ ದನಿ ಇರುವ ಕೃತಿಗಳು ನಮ್ಮಲ್ಲಿ ಹೆಚ್ಚು ಇವತ್ತಿಗೂ ಬಂದಿಲ್ಲ, ಹೆಚ್ಚು ಸಿನಿಮಾಗಳು ಬಂದಿಲ್ಲ. ಉದಾಹರಣೆಗೆ ತಮಿಳು ಮತ್ತು ಮಲಯಾಳಂ ಸಿನಿಮಾಗಳನ್ನು ನೋಡಿದ್ರೆ ಕನ್ನಡದಲ್ಲಿ ಎಷ್ಟು ಬಂದಿವೆ. ಅದರಿಂದ ಉದಾಹರಣೆಗೆ ದಕ್ಷಿಣ ಕನ್ನಡದಲ್ಲಿ ಬಹಳ ಬಹುಸಂಖ್ಯೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಬಿಲ್ಲವರಿದ್ದಾರೆ. ಆ ಆ ಸಮುದಾಯದಿಂದ ಇವತ್ತು ಒಬ್ಬ ವಿಶ್ವಕುಮಾರ್ ಅವರೇ ಕೊನೆಯವರು, ಅದರ ನಂತರ ಯಾವ ಸಾಹಿತಿನೂ ಬಂದಿಲ್ಲ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮೊಗವೀರ ಸಮುದಾಯ ಇದೆ. ಮೊಗವೀರ ಸಮುದಾಯದ ಲೇಖಕರು ಯಾರಂತ ಯೋಚನೆ ಮಾಡಿದರೆ ನಮ್ ನಮ್ಗೆ ಹೊಳೆಯುವುದಿಲ್ಲ, ಅಂದ್ರೆ ಬಂದಿಲ್ಲ. ಮುಸ್ಲಿಮರಲ್ಲಿ ಬಂದಿದೆ. ಮುಸ್ಲಿಮರಲ್ಲಿ ಬಹಳ ದೊಡ್ಡ ಹುಲ್ಸಾರಿ ಬೆಳೆದಿದೆ ಲೇಖಕರು. ಅದರಿಂದ ಇವತ್ತು ಕನ್ನಡದಲ್ಲಿ ಕಿಶೋರ್ ಅವರು ನಮ್ಮ ಮುಂದೆ ಇದ್ದಾರೆ, ಅವರು ಅದನ್ನ ಒಪ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಕನ್ನಡ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಕೋಮುವಾದದ ವಿಷಯ ಇಟ್ಟುಕೊಂಡು ಎಷ್ಟು ನಾಟಕಗಳು ಬಂದಿದೆ, ಎಷ್ಟು ಸಿನಿಮಾಗಳು ಬಂದಿದೆ, ಎಷ್ಟು ಕೃತಿಗಳು ಬಂದಿದೆ ಅಂತ ನೋಡಿದ್ರೆ ಸಾಂಸ್ಕೃತಿಕ ರಾಜಕಾರಣದಲ್ಲಿ ನಾವು ಯಾಕೆ ವಿಫಲ ಆಗ್ತೇವೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಮೂರನೇದಾಗಿ, ನೀವು ಕೋಮುವಾದದ ಬಗ್ಗೆ ಮಾತಾಡುವಾಗ ನಾವು ಯಾವಾಗಲೂ ಹಿಂದೂ ಕೋಮುವಾದದ ಬಗ್ಗೆ ಮಾತಾಡ್ತೇವೆ. ತಕ್ಷಣ ನಮಗೆ ಎದುರುಗಡೆಯಿಂದ ಒಂದು ಬಾಣ ಬರುತ್ತೆ, ಮುಸ್ಲಿಂ ಕೋಮುವಾದದ ಬಗ್ಗೆ ನೀವು ಯಾಕೆ ಮಾತಾಡ್ತೀರಿ? ಸರಿಯಾದ ಪ್ರಶ್ನೆ, ನಾನು ಅದನ್ನು ನಿರಾಕರಿಸಲಿಕ್ಕೆ ಹೋಗುದಿಲ್ಲ. ಆದ್ರೆ ಹಿಂದೂ ಕೋಮುವಾದವನ್ನು ಹೇಳಿದ ಹಾಗೆ ಮುಸ್ಲಿಂ ಕೋಮುವಾದವನ್ನು ಹೇಳುವಾಗಿಲ್ಲ. ಮುಸ್ಲಿಮರದು ಮೂಲಭೂತವಾದ. ಈ ಮೂಲಭೂತವಾದ ಮತ್ತು ಕೋಮುವಾದ ಒಂದೇ ಬಗೆಯದ್ದಲ್ಲ. ನೀವು ಹಿಂದೂ ಕೋಮುವಾದಿಗಳ ಗಮನಿಸ್ತಾ ಹೋದ್ರೆ ಅವರು ಮುಸ್ಲಿಮರನ್ನು ಕೊಲ್ಲಿರಿ, ಬಡೀರಿ, ಹೊಡೀರಿ ಅಂತ ಹೇಳುವ ಈ ಈ ಹೇಳಿಕೆಗಳನ್ನು ಕಂಡ್ರೆ ಮುಸ್ಲಿಮರಲ್ಲಿ ಆ ರೀತಿ ಕಾಣುವುದಿಲ್ಲ. ಆದ್ರೆ ಮೂಲಭೂತವಾದ ಇಲ್ವಾ ಖಂಡಿತ ಇದೆ. ನೀವು ತಲಾಕ್ನ ಪ್ರಶ್ನೆ ಬಂದಾಗ, ಹಲಾಲ್ನ ಪ್ರಶ್ನೆ ಬಂದಾಗ, ಬುರ್ಕದ ಪ್ರಶ್ನೆ ಬಂದಾಗ, ಹಿಜಾಬ್ ಪ್ರಶ್ನೆ ಬಂದಾಗ ಅವರು ಚಿಪ್ಪೊಳಗಾಡಿಕೊಳ್ಳುತ್ತಾರೆ. ಆ ಮೂಲಭೂತವಾದವನ್ನ ಹೊರಗಿನವರು ಪ್ರಶ್ನೆ ಮಾಡೋದಿಲ್ಲ, ಒಳಗಿನವರು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಹಿಂದೂ ಧರ್ಮದ ನೀವು ಇತಿಹಾಸವನ್ನು ಗಮನಿಸಿದರೆ ಆ ಹಿಂದೂ ಧರ್ಮದ ಉದ್ದಕ್ಕೂ ಒಂದು ಸುಧಾರಣಾವಾದಿ ಚಳವಳಿಗಳು ಬಂದಿದೆ, ಬಸವಣ್ಣನಿಂದ ಹಿಡಿದು ಅಂಬೇಡ್ಕರ್ ವರೆಗೆ ನಿಮ್ಮ ಪ್ರಕಾರ ಹೇಳೋದು ಆ ಸುಧಾರಣಾವಾದಿ ಚಳವಳಿಗಳು ಬಂದಿದೆ. ಮುಸ್ಲಿಂ ಧರ್ಮದ ಒಳಗಡೆ ಆ ಸುಧಾರಣಾವಾದಿ ಚಳವಳಿಗಳು ಬಂದಿದೆ. ಇದನ್ನು ಯಾರು ಪ್ರಶ್ನೆ ಮಾಡ್ಬೇಕಾದವರು ಅಂದ್ರೆ ಆ ಒಳಗಡೆ ಇದ್ದವರು ಅದನ್ನು ಪ್ರಶ್ನೆ ಮಾಡ್ಬೇಕು. ಇರ್ಷಾದ್ ಅಂತವ್ರು, ಮುನೀರ್ ಅಂತವರು, ಇಂಥವ್ರು ಅದನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಪ್ರಶ್ನೆಯನ್ನು ಅಡ್ರೆಸ್ ಮಾಡ್ಲಿಕ್ಕೆ ಆದ್ರೆ ಬಹುಶಃ ಹಿಂದೂ ಕೋಮುವಾದದ ವಿರುದ್ಧ ನಾವು ಒಂದು ಹೋರಾಟವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಈ ಡಿಫರೆನ್ಸ್ ಅನ್ನು ಕೂಡ, ಈ ವ್ಯತ್ಯಾಸವನ್ನು ಕೂಡ ಅರ್ಥಕೊಳ್ಳಬೇಕು. ಸಾಮಾನ್ಯವಾಗಿ ಪಾಕಿಸ್ತಾನದಲ್ಲಿರುವ ಹಿಂದೂಗಳು ಕೂಡ ಒಂದು ಗೆಟ್ಟುಗಳಾಗಿ ಕೆಲಸ ಮಾಡ್ತಾರೆ. ಅವರು ಒಂದು ಅಲ್ಪಸಂಖ್ಯಾತ ಆ ಮನೋಸ್ಥಿತಿಯಲ್ಲೇ ಇರ್ತಾರೆ. ಅಲ್ಪಸಂಖ್ಯಾತರಾಗಿದ್ದವರು ಒಂದು ಗೆಟೋಗಳ ತರ ಆಗ್ತಾರೆ. ಇಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ದಿನಗಳಲ್ಲಿ ಮತ್ತೆ ಆ ಆ ರೀತಿಯ ಗೆಟ್ಟೋಗಳು ಸಂಖ್ಯೆ ಜಾಸ್ತಿ ಆಗಿದೆ. ಅವರನ್ನ ಅದನ್ನ ಅಲ್ಲಿಂದ ಬಿಡುಗಡೆ ಮಾಡೋದು ನಮ್ಮ ಹೇಗೆ ಕರ್ತವ್ಯವೋ, ಅದರ ಒಳಗಡೆ ಇದ್ದವರು ಅದರ ಬಗ್ಗೆ ಮಾತ್ರ ಸುಧಾರಣೆಗೆ ಪ್ರಯತ್ನ ಮಾಡೋದು ಕೂಡ ಒಂದು ಒಂದು ಹೆಜ್ಜೆ ಮುಂದಕ್ಕೆ ಹೋದಾಗೆ ಅಂತ ನನಗೆ ಅನಿಸುತ್ತೆ. ಮೂರನೇದಾಗಿ, ನಾವು ಪ್ರಗತಿಪರರು, ಜಾತ್ಯತೀತರು ಇಷ್ಟೊಂದು ಹತಾಶರಾಗಿದ್ದೇವೆ ಅಂದ್ರೆ ನಮ್ಗೆ ನಮ್ಮ ಸಂಖ್ಯೆ ಬಹಳ ಕಡಿಮೆ, ನಮ್ಮ ಸಂಖ್ಯಾಬಲವನ್ನು ವಿಸ್ತರಿಸಬೇಕೆನ್ನೋ ಉಮೇದಿನಲ್ಲಿರ್ತೇವೆ. ಅದರಿಂದ ನಾನು ಬಹಳ ಸರಿ ಹೇಳ್ತಾ ಇದ್ದೆ, ಅವನು ಇಪ್ಪತ್ತೈದು ವರ್ಷ ಸದಾವಸ್ಥೆಯಲ್ಲಿ ಹೇಳ್ತಾ ಇದ್ದವನು ಇಪ್ಪತ್ತಾರನೇ ವರ್ಷಕ್ಕೆ ಜೈ ಸಂವಿಧಾನ ಅಂತ ಹೇಳಿದ ಕೂಡಲೇ ನಾವು ಅವನನ್ನು ಒಳಗೆ ಸೇರಿಸಿ ಹೆಗಲೆಲ್ಲ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡಿದ್ವಿ. ಅವರನ್ನು ಸೆಳೆದುಕೊಳ್ಬೇಕು ನಿಜ, ಆದ್ರೆ ಅವರನ್ನು ಮೆರವಣಿಗೆ ಮಾಡುವ ಮಟ್ಟಕ್ಕೆ ನಾವು ಹೋಗ್ಬಾರ್ದು. ಯಾಕೆಂದ್ರೆ ಈ ಪಾಠವನ್ನು ನನ್ನಂತವನು ಕಲಿತದ್ದು ಆರ್ ಎಸ್ ಎಸ್. ಇವತ್ತು ಆರ್ ಎಸ್ ಎಸ್ ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಇಡೀ ಭಾರತವನ್ನ ಅದರ ಆಡಳಿತವನ್ನು ಕೈಗೆತ್ತಿಕೊಂಡಿದ್ದಾರೆ. ಅದಕ್ಕೆ ಅದರ ಹಿಂದೆ ನೂರು ವರ್ಷದ ಒಂದು ಅವರ ಅವರ ಪ್ರಯತ್ನ ಇದೆ ಎನ್ನುವುದನ್ನು ಮರೆಯಬಾರದು. ಅವ್ರು ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ಇವತ್ತು ಕೂಡ ಅವರು ಪೊಲಿಟಿಕಲಿ ಕಾಂಪ್ರಮೈಸ್ ಆಗಿರ್ಬೋದು. ಆ ಪೊಲಿಟಿಕಲಿ ಕಾಂಪ್ರಮೈಸ್ ಆದ್ರ ಒಳಗಡೆನೂ ಕೂಡ ಅವರು ಸೈದ್ಧಾಂತಿಕವಾಗಿ ಕಾಂಪ್ರಮೈಸ್ ಮಾಡ್ಕೊಳ್ಳೋದು, ಅದನ್ನು ಕೂಡ ಅವರು ಹಿತಕ್ಕಾಗಿ ಬಳಸ್ತಾರೆ. ಈ ಎಚ್ಚರ ನಮ್ಮಲ್ಲಿ ಇರಬೇಕು ಅಂತ ನನಗೆ ಅನಿಸುತ್ತೆ. ಇದರ ಜೊತೆಗೆ ನಾನು ಕೊನೆಯದಾಗಿ ಹೇಳುವುದಿದ್ರೆ, ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು ಕೋಮುವಾದದ ವಿರುದ್ಧ ಮಾತಾಡುವವರು ಎಲ್ಲರೂ ಕೂಡ ಹಿಂದೂ ವಿರೋಧಿಗಳು ಎನ್ನುವ ಒಂದು ಪಟ್ಟವನ್ನು ಕಟ್ಟಿಬಿಡ್ತಾರೆ. ಬಹಳ ಸುಲಭ. ಇವತ್ತು ನೀವು ನವೀನ್ ಸೂರಿಂಜೆ ಯಾವ್ದಾದ್ರು ಪೋಸ್ಟಿಗೆ ಹೋಗಿ ಅದರ ಬಂದ ಪ್ರತಿಕ್ರಿಯೆಗಳನ್ನು ನೋಡ್ತಾ ಹೋದ್ರೆ ಇದೇ ಕಾಣುತ್ತೆ, ನೀವು ಹಿಂದೂ ವಿರೋಧಿಗಳು. ಅದು ನಾವು ಕೂಡ ಆ ಟ್ರ್ಯಾಪ್ಗೆ ಬಿದ್ದು ಬಿಟ್ಟಿದ್ದೇವೆ. ನಾವು ಹಿಂದೂ ಸಮಾಜೋತ್ಸವ ನಡೀತಾ ಇದ್ದೀವಿ ಬಹಳ. ಇವತ್ತು ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗುತ್ತೆ. ಬಹುಶಃ ಪ್ರಿಯಾಂಕ್ ಖರ್ಗೆ ಅವರಿಗೆ ಆ ಗಮನ ಇದೆ ಅಂತ ತಿಳ್ಕೊಂಡು ನಾನು ಒಂದು ಎರಡು ದಿನಗಳ ಹಿಂದೆ ಇಲ್ಲಿಂದ ಕೊಪ್ಪಕ್ಕೆ ಹೋದೆ. ಚಿಕ್ಕಮಗಳೂರು ದಾಟಿ ಕೊಪ್ಪ ಹೋರೆ ಹೋದುವಾಗ ಇಡೀ ಬೀದಿ ಕೇಸರಿಮಯವಾಗಿದೆ. ಅಂದ್ರೆ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆ. ನಾನು ಹಿಂದೂ ಸಮಾಜೋತ್ಸವ ನಡೆಯೋದ್ರ ಬಗ್ಗೆ ನನ್ಗೆ ಏನು ಆಕ್ಷೇಪ ಇಲ್ಲ, ನಡೆಯಬೇಕು. ಆದ್ರೆ ಅದರ ಉದ್ದೇಶ ಏನಿದೆ ಅಂತ, ಅದರ ಉದ್ದೇಶ ಹಿಂದೂ ಧರ್ಮದ ಸುಧಾರಣೆ ಅಂತ ಆದ್ರೆ ನಾವು ಖಂಡಿತ ನಾವು ಕೂಡ ಅದರಲ್ಲಿ ಪಾರ್ಟಿಸ್ಬೇಕು. ಅವರ ಉದ್ದೇಶ ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಎತ್ತಿಕಟ್ಟುವುದೇ ಆಗಿರುವುದರಿಂದ ನಾವು ಅದರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಒಂದು, ಅದನ್ನು ವಿರೋಧಿಸಬೇಕು. ಎರಡನೇದಾಗಿ ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ನಾವು ಮಾತಾಡಬೇಕು. ಹಾಗೆ ನೋಡಿದ್ರೆ ನಮ್ಮ ಎಲ್ಲ ನಾಯಕರು ಕೂಡ ಬಸವಣ್ಣನಿಂದ ಅವರಿಂದ ಹಿಡಿದು ಅಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲರೂ ಕೂಡ ತಮ್ಮ ಜೀವಮಾನದಲ್ಲಿ ಹಿಂದೂ ಧರ್ಮದ ಸುಧಾರಣೆಗೆ ಪ್ರಯತ್ನಿಸಿದರು. ಸ್ವಾಮಿ ವಿವೇಕಾನಂದರ ಇರ್ಲಿ, ನಾರಾಯಣ ಗುರು ಇರ್ಲಿ, ಪೆರಿಯಾರ್ ಇರ್ಲಿ, ಜ್ಯೋತಿಬಾ ಫುಲೆ ಇರ್ಲಿ, ನೀವು ಎಲ್ಲರನ್ನು ಉಳಿದವರದ್ದು ಬಹಳ ಮಂದಿ ಚರ್ಚೆ ಆಗ್ತಾ ಇಲ್ಲ. ಬಾಬಾ ಸಾಹೇಬರ ಹಿಂದೂ ಧರ್ಮ ಸುಧಾರಣೆ ಅಂದ್ರೆ ಏನು ಅಂತ ಕೇಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಅವರು ಹಿಂದೂ ಧರ್ಮದ ಸುಧಾರಣೆ ಕೆಲಸವನ್ನು ಏನು ಪ್ರಾರಂಭ ಮಾಡಿದ್ರು, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನು ಪ್ರೆಸೆಂಟ್ ಮಾಡುವವರೆಗೆ ಅವರದ್ದಿದ್ದದ್ದು ಉದ್ದೇಶ ಹಿಂದೂ ಧರ್ಮವನ್ನು ಸುಧಾರಣೆ ಮಾಡಬೇಕು. ನಾವು ಅದನ್ನು ಮರೆತು ಬಿಟ್ಟಿದ್ದೇವೆ. ಅದು ಚೌಡಾರ್ ಕೆರೆ ನೀರು ಮುಟ್ಟಿದ್ದಿರ್ಬೋದು, ಕಾಳಾರಾಮ್ ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವ ಪ್ರಯತ್ನ ಪ್ರಾರಂಭ ದಿನಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಏನು ನಡೆಯಿತು, ಅದರ ನಂತರ ಕೊನೆಗೂ ಕೂಡ ಅವರ ಐವತ್ತೊಂದರಲ್ಲಿ ಹಿಂದೂ ಕೋಡ್ ಬಿಲ್ ಏನು ಏನಿದೆ ಅದು ಹಿಂದೂ ಧರ್ಮದ ಸುಧಾರಣೆಗಾಗಿ ಮಾಡಿದ ಪ್ರಯತ್ನ, ಅದು ಕಟ್ಟ ಕಡೆಯ ಪ್ರಯತ್ನ. ಯಾಕೆಂದ್ರೆ ಈ ಈ ಹಿಂದೂ ಧರ್ಮದ ಒಳಗೆ ಬಹಳ ದೊಡ್ಡ ಮೆಜಾರಿಟಿ ಅಸ್ಪೃಶ್ಯತೆ ಇದೆ. ಅವರನ್ನ ಹಿಂದೂ ಧರ್ಮದ ಸುಧಾರಣೆ ಆದ್ರೆ ಅವರು ಸುಧಾರಣೆ ಆಗ್ತಾರೆ ಎನ್ನುವುದು ಬಹುಶಃ ಅವರ ಅವರ ಯೋಚನೆ ಆಗಿತ್ತು. ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾರೆ. ಅದು ಸಾಧ್ಯ ಆಗುವುದಿಲ್ಲ ಎನ್ನುವುದು ಬೇರೆ ವಿಚಾರ. ಅದರಿಂದ ಆ ಎಲ್ಲರೂ ಸ್ವಾಮಿ ವಿವೇಕಾನಂದರಿರ್ಲಿ, ನಾರಾಯಣ ಗುರುಗಳಿರ್ಲಿ, ಪೆರಿಯಾರ್ ಇರ್ಲಿ, ಜ್ಯೋತಿಬಾ ಫುಲೆ ಇರ್ಲಿ, ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ಯಾರು ಮಾತಾಡ್ತಾರೆ? ಹಿಂದೂ ಧರ್ಮದ ಅಂಧಶ್ರದ್ಧೆಗಳು, ಮೂಢನಂಬಿಕೆಗಳು, ಕಾಟಾಚಾರದ ಈ ಜನವಿರೋಧಿ ಆಚರಣೆಗಳೆಲ್ಲ ಏನಿದೆ ಇದರ ವಿರುದ್ಧ ಇವತ್ತು ಅದನ್ನ ಅದನ್ನ ಮತ್ತೆ ನಾವು ಇತಿಹಾಸದ ಚಕ್ರ ಹಿಂದಕ್ಕೆ ಹೋಗ್ತಾ ಇದೆ. ಇವತ್ತು ಏನಾದ್ರೂ ಬಾಲ್ಯ ವಿವಾಹವನ್ನ, ವಿಧವಾ ವಿವಾಹವನ್ನ ಮಾಡ್ಲಿಕ್ಕೆ ಒಂದು ಕಾನೂನು ತಂದ್ರೆ ಅದಕ್ಕೂ ವಿರೋಧ ವ್ಯಕ್ತ ಆಗ್ಬೋದು. ಇವತ್ತು ಭೂ ಸುಧಾರಣೆ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಹಾವನೂರು ವರದಿಯನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ ಬ್ಲಡ್ ಶೆಡ್ ಆಗ್ಬೋದು. ಇತಿಹಾಸದ ಚಕ್ರ ಹಿಂದಕ್ಕೆ ಹೋಗ್ತಾ ಇದೆ. ಅದರಿಂದ ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ಮಾತಾಡ್ತಾನೆ ಕೋಮುವಾದದ ವಿರುದ್ಧ ಹೋರಾಟವನ್ನು ಕಟ್ಟಬೇಕು ಎನ್ನುವುದು. ಉದಾಹರಣೆಗೆ ನೀವು ಆ ಸಂವಿಧಾನ ಅಸ್ಪೃಶ್ಯತೆಯನ್ನ ವಿರೋಧಿಸಿದಿ ವಿರೋಧಿಸಿ ಅದನ್ನು ಶಿಕ್ಷಾರ್ಹ ಅಪರಾಧ ಮಾಡಿದ ನಂತರನೂ ಕೂಡ ನಮ್ಮ ದೇವಸ್ಥಾನಗಳಲ್ಲಿ ಹಾಡು ಹಗಲೇ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾರೆ. ಇದು ಬಹಳ ಸ್ಪಷ್ಟವಾಗಿ ಸಂವಿಧಾನ ವಿರೋಧಿಯಾಗಿರುವುದು. ಇದರ ಬಗ್ಗೆ ನಾವು ಮಾತಾಡ್ಬೇಕು. ನಾನು ಯಾವಾಗಲೂ ಹೇಳ್ತೇನೆ, ಈ ಕೋಮುವಾದದ ಹೋರಾಟ, ಕೋಮುವಾದದ ಈ ಮೆರವಣಿಗೆಗಳು ಏನ್ ನಡೀತದೆ ಅದರ ಹಿಂದೆ ನೀವು ಜಾತಿಯ ಪ್ರಶ್ನೆ ಎದುರುಗಿಟ್ರೆ ಅವ್ರು ಓಡಿ ಹೋಗ್ತಾರೆ. ಅದರಿಂದ ಈ ಪ್ರಶ್ನೆಯನ್ನ ನಾವು ಮಾಡ್ತಾ ಹೋದ್ರೆ, ಹಿಂದೂ ಧರ್ಮದ ಸುಧಾರಣೆ ಅಂದ್ರೆ ಜಾತೀಯತೆ, ಅಸ್ಪೃಶ್ಯತೆ ಮತ್ತು ಅವಕಾಶ ವಂಚನೆಗಳ ವಿರುದ್ಧ ನಾವು ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಆಗ ಬಹುಶಃ ಕೋಮುವಾದದ ವಿರುದ್ಧದ ಹೋರಾಟ ಅದು ಅದು ಹಿಂದೂ ಧರ್ಮದ ವಿರುದ್ಧದ ಹೋರಾಟ ಅಂತ ಅನಿಸುವುದಿಲ್ಲ. ಆಗ ಬಹಳ ದೊಡ್ಡ ಮಟ್ಟದ ಒಂದು ಬೆಂಬಲ ನಮಗೆ ಸಿಗ್ಬಹುದೇನೋ ಅಂತ ಇದರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡ್ಬೇಕಾದ ಕಾಲ ಬಂದಿದೆ ಅಂತ ತಿಳ್ಕೊಂಡಿದ್ದೇನೆ. ಆ ಉಳಿದವರು ಮಾತಾಡ್ಲಿಕ್ಕಿದ್ರೆ ನನಗೆ ಹದಿನೈದು ನಿಮಿಷ ಮಾತಾಡ್ಲಿಕ್ಕೆ ಹೇಳಿದ್ದಾರೆ, ಅದರಿಂದ ಕಾಲ ಮುಗಿದಿದೆ ಅಂತ ಅನಿಸುತ್ತೆ ನನಗೆ. ಅದರಿಂದ ಈ ಕೋಮುವಾದದ ವಿರುದ್ಧದ ಹೋರಾಟವನ್ನ ನಾವು ಈ ರೀತಿ ಮುನ್ನಡೆಸಲಿಕ್ಕೆ ಮತ್ತೆ ಒಂದು ಕೂತು ಚರ್ಚೆ ಮಾಡಿ ಇದನ್ನು ಮಾಡಬೇಕಾದ ಅಗತ್ಯ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಮುಖ್ಯವಾಗಿ ಆ ನಮ್ಮನ್ನು ಕೋಮುವಾದದ ಪ್ರಯೋಗಶಾಲೆ ಅಂತ ಹೇಳುವ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಅದರಿಂದ ಅದು ಜಾತ್ಯತೀತರ ಪ್ರಯೋಗಶಾಲೆಯಾಗಿ ಪರಿವರ್ತಿಸಬೇಕಾದ ಅಗತ್ಯ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಲ್ಲಿ ಆ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ ಅಂದ್ರೆ, ನಮ್ಮ ಭರವಸೆ ಇವತ್ತು ನಮಗೆ ಕಾಣ್ ಕಣ್ಣಿಗೆ ಕಾಣುವ ಈ ಪರಿಸ್ಥಿತಿ ಅಲ್ಲ, ಭವಿಷ್ಯದ ಬಗ್ಗೆ ಆತಂಕ ಆಗ್ತಾ ಇದೆ. ಯಾಕೆಂದ್ರೆ ನಾವೆಲ್ಲವೂ ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ, ಈ ಎಲ್ಲ ಕೆಡುಕುತನ ಏನಿದೆ ಇದನ್ನ ಒಂದು ಶಿಕ್ಷಣವನ್ನು ನಮ್ಮ ಕೈಗೆ ಸಿಕ್ಕರೆ, ಶಿಕ್ಷಣ ಎಲ್ರಿಗೂ ಮುಟ್ಟಿದ್ರೆ ಇದರಿಂದ ನಾವು ಪಾರಾಗ್ಬೋದು, ಈ ಕೆಡುಕನ್ನು ನಿವಾರಿಸಬಹುದು ಅಂತ ಬಾಬಾ ಸಾಹೇಬರು ಅದನ್ನೇ ಹೇಳ್ತಾರೆ, ಶಿಕ್ಷಣ ಸಂಘಟನೆ ಹೋರಾಟ. ಆದ್ರೆ ನೀವು ಯಾವ ಕೋಮುವಾದಿಗಳನ್ನು ತೆಗೆದುಕೊಂಡು ನೋಡಿದ್ರು ಅವರ ಅವರು ಅಶಿಕ್ಷಿತರಲ್ಲ, ಎಲ್ಲರೂ ಶಿಕ್ಷಿತರು, ಗ್ರಾಜುಯೇಟ್ಗಳು, ಡಬಲ್ ಗ್ರಾಜುಯೇಟ್ಗಳು, ಇಂಜಿನಿಯರ್ಗಳು, ಡಾಕ್ಟರ್ಗಳು, ಇಂಥವರೇ ಇರುವುದರಿಂದ ಶಿಕ್ಷಣದ ಮೇಲಿನ ಭರವಸೆಯನ್ನು ಕೂಡ ಕಳ್ಕೊಂಡು ಇದನ್ನು ಬೇರೆ ಏನು ಭರವಸೆ ಉಳಿದಿಲ್ಲ ನಮಗೆ. ಅಂತ ಒಂದು ಅನಾಥ ಸ್ಥಿತಿ ಇವತ್ತು ನಮ್ಮ ಸಮಾಜದ ಮುಂದೆ ಇದೆ. ಅದರಿಂದ ಈ ಎಲ್ಲ ಸವಾಲುಗಳನ್ನ ನಮ್ಮ ಮುಂದಿಟ್ಟುಕೊಂಡು ಮುಂದಿನ ಹೋರಾಟವನ್ನು ನಡೆಸಲಿಕ್ಕೆ ಬಹುಶಃ ಇರ್ಷಾದ್ ಅವರು ಆ ನೀವು ಪುಸ್ತಕ ಓದಿದ್ರೆ ಇವತ್ತಿಗೂ ಕೂಡ ಹಳೆಯ ದಕ್ಷಿಣ ಕನ್ನಡದ ಆ ಸೌಹಾರ್ದತೆಯ ಪರಂಪರೆ ಇನ್ನು ಜೀವಂತವಾಗಿದೆ ಅನ್ನೋ ಒಂದು ಒಂದು ನೋಟ ಕೂಡ ಅದರಲ್ಲಿ ನಮಗೆ ಸಿಗುತ್ತೆ. ಮೆಜಾರಿಟಿ ಜನ ಅವರು ಯಾವತ್ ನಾನು ಯಾವಾಗಲೂ ಹೇಳುವ ಮಾತು, ಸಜ್ಜನರು ಬಹಳ ಬಹಳ ಸಂಖ್ಯೆಯಲ್ಲಿದ್ದಾರೆ, ದುರ್ಜನರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಸಜ್ಜನರು ಮೌನವಾಗಿರ್ತಾರೆ, ದುರ್ಜನರು ಬೊಬ್ಬೆ ಆಗ್ತಾರೆ. ಅದರಿಂದ ನಮಗೆ ಹಾಗೆ ಕೇಳುತ್ತೆ. ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಕೋಮುವಾದಿ ಪಕ್ಷ ತನ್ನ ತನ್ನ ಬಲದಿಂದ ಅಧಿಕಾರಕ್ಕೆ ಬಂದದ್ದಿಲ್ಲ, ಬಹುಶಃ ಮುಂದೆನೂ ಬರುವುದಿಲ್ಲ. ಅದು ಬರದೇ ಇದ್ರೆ ಅದಕ್ಕೆ ಕಾರಣ, ಅದು ಒಂದೊಮ್ಮೆ ಬಂದ್ರೆ ಅದಕ್ಕೆ ಕಾರಣ ನಾವು ಹೊಣೆ ಆಗ್ತೇವೆ. ಅದರಿಂದ ಆ ಈ ಕೋಮುವಾದದ ವಿರುದ್ಧದ ಹೋರಾಟದ ಮತ್ತೆ ಪುನರ್ರೂಪಿಸಲಿಕ್ಕೆ ಇರ್ಷಾದ್ ಅವರ ಪುಸ್ತಕ ಒಂದು ನೆರವಾಗ್ಲಿ ಅಂತ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.